Pratap Simha ಸೋದರ ವಿಕ್ರಮ್ ಸಿಂಹ ವಿರುದ್ಧ ಕೇಳಿಬಂದ ಮರಗಳವು ಆರೋಪಕ್ಕೆ ಕುಮಾರಸ್ವಾಮಿ ಹೇಳುತ್ತಾರೆ, ಇದು ಸಿಎಂ ಚಿತಾವಣೆ, ಅಧಿಕಾರಿಗಳಿಗೆ ಕರೆ ಮಾಡಿ ಮರಗಳನ್ನು ಕಡಿಸಿ ಗುತ್ತಿಗೆ ಪಡೆದಿದ್ದ ಜಮೀನಿನಲ್ಲಿ ಹಾಕಿಸಿದ್ರು. ಹೌದಾ? ಹಂಗೂ ಆಗಕ್ಕಾಗತ್ತಾ?
ಅಂತ
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ, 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 ಬೇಡ ಅದು, ಆಗಲ್ಲ.
ಏನಾಯ್ತು? ಅದೇ ಏನಾಯ್ತು ಸರ್?
ಅದಕ್ಕೂ ಏನಾದ್ರು ಸಾಕ್ಷ್ಯ ಬೇಕಲ್ಲ.
ಅದೇ ಈಗ ಫೋನಲ್ಲಿ ತೆಗೆಸ್ಬೇಕು ಅಂತಿದ್ದಾರೆ ಸರ್.
ಹಾಂ, ಈ ಮೂಲಕ ಪ್ರತಾಪ್ ಸಿಂಹನ ಹೆದರ್ಸಕ್ಕೆ ಹೋಗಿದ್ದಾರೆ. ಬೇಕಾದ್ರೆ ಕಾಲ್ ಲಿಸ್ಟನ್ನು ತೆಗೆಸಿ ಚೆಕ್ ಮಾಡಿನೋ ಸವಾಲು ಹಾಕ್ಬಿಟ್ಟಿದ್ದಾರೆ. ಹಾಸನ DFI ವರ್ಗಾವಣೆ ಹಿಂದೆ ಹಾಸನದ ಶಾಸಕರದ್ದು ಡೀಲಿಂಗ್ ಇದೆ ಅಂತೇನೋ ಆರೋಪ ಅವರದ್ದು. ಕಾಂಗ್ರೆಸ್ನವ್ರು ತಳ್ಳಾಕ್ಬಿಟ್ಟಿದ್ದು ಕೀಳು ಮಟ್ಟದ ಹೇಳಿಕೆ, ತರವಲ್ಲ ಅಂತಂದರೆ. ಏಯ್, ಕೀಳು ಯಾವುದು ಮೇಳು ಯಾವುದು ಇವೆಲ್ಲ ಇಲ್ರಪ್ಪ ರಾಜಕಾರಣದಲ್ಲಿ.
ಎಲ್ಲ ಈಕ್ವಲ್,
ಕೀಳು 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 ಮಟ್ಟ ಅನ್ನೋ ಥರ ಇದ್ರೂ ಹೊಸ್ದಾಗಿ ಹೇಳಿ.
ಆ ಥರದ್ದೇನಿಲ್ಲ,
ಈ ಕೀಳು ಇದು ಇದೆಲ್ಲ ಯಾರಿಗೂ ನಿಮ್ಗೆ ನಾವು ಹೇಳೋದು ನಿಮಗೆ ಆ ನೈತಿಕತೆಯೇ ಇಲ್ಲ ಅಂತ ನಾವು ಹೇಳೋದು ಬೇಕಾರೆ.
ನಿಮ್ಮಂತ
ನಾವು ಈ ಕಡೆಯಿಂದ ಹೇಳ್ಬೋದು ಅದನ್ನು ಅಷ್ಟೇ.
ಆ ಸ್ಟ್ಯಾಂಡರ್ಡ್.
ಪ್ರತಾಪ್ ಸಿಂಹ ಟಾರ್ಗೆಟ್ ಮಾಡೋಕ್ಕೆ ಅವರೇನು ನ್ಯಾಷನಲ್ ಲೀಡ್ರಾ ಅಂತ ಶಾಸಕ ಯತೀಂದ್ರ ಸಿದ್ದರಾಮಯ್ಯ ಪ್ರಶ್ನೆ. All right,
ಸಾಕಷ್ಟು ಟೀಕೆ ಆಕ್ರೋಶಗಳ ನಡುವೆಯೂ ಭಾರತ ಹಿಂದೂ ರಾಷ್ಟ್ರವಾಗುವುದು ಅಪಾಯಕಾರಿ ಅನ್ನೋ ಮಾತನ್ನ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಪುನರುಚ್ಚರಿಸಿದ್ದಾರೆ. ಅಂಬೇಡ್ಕರ್ ಹೇಳಿದ್ದನ್ನೇ ನಾನು ಹೇಳಿದ್ದೀನಿ, ಅದಕ್ಕೆ ನಾನು ಬದ್ಧ ಅಂತ ಕೂಡ ಹೇಳಿದ್ದಾರೆ.
ಅದು ಅಂಬೇಡ್ಕರ್ ಅವ್ರು ಹೇಳಿರೋ ಹೇಳಿಕೆನೆ ನಾನು ಮತ್ತೆ ಪುನರುಚ್ಚಾರ ಮಾಡಿದ್ದೀನಿ ಅಷ್ಟೇ. ಸಂವಿಧಾನದ ಪೀಠಿಕೆನಲ್ಲೇ ಇದೆ ನಮ್ಮ ದೇಶ ಜಾತ್ಯತೀತ ರಾಷ್ಟ್ರ ಅಂತ. ಯಾವ್ಯಾವ ದೇಶದಲ್ಲಿ ಧರ್ಮದ ಹೆಸರು
ನೋ, ನಂದು ಎರಡು ಅಬ್ಜೆಕ್ಷನ್ ಇದೆ ಇದಕ್ಕೆ.
ಹಾಂ ಸರ್.
ನೀವು ಹೇಳೋದೇನು ಬೇಕಾದ್ರೂ ಹೇಳ್ಕೊಳ್ಳಿ ರಾಜಕಾರಣದಲ್ಲಿ. ಅಂಬೇಡ್ಕರ್ ಮತ್ತು ಗಾಂಧೀಜಿಯ ಅಭಿಪ್ರಾಯಗಳನ್ನು, ಬರಹಗಳನ್ನು ನಿಮಗೆ ಆಯ್ಕೆ ಬಂದಂತೆ ಆಯ್ಕೆ ಮಾಡ್ಕೊಳಕ್ಕೆ ಬರಲ್ಲ. ನಿಮಗೆ ಬೇಕಾಗಿದ್ದನ್ನು ಪಿಕ್ ಮಾಡ್ಕೋತೀನಿ, ಬೇಡವಾಗಿದ್ದನ್ನು ಬಿಡ್ತೀನಿ ಅನ್ನಕ್ಕೆ ಬರಲ್ಲ ನೀವು. ಯಾವುದೇ ರಾಜಕಾರಣಿ ಇರ್ಬೋದು, you cannot. Ambedkar ಹೇಳಿರೋ ಇತರೆ ಎಲ್ಲವನ್ನ ಯತೀಂದ್ರ ಸಿದ್ದರಾಮಯ್ಯ ನನ್ನ ಹತ್ರಕ್ಕೆ ಬರಲಿ, ನಾನು ಬೇರೆದನ್ನ ಹೇಳ್ತೀನಿ. ಅವಾಗ
ಹ್ಞೂ ಹ್ಞೂ
ನಿಮಗೆ ಬೇಕಾಗಿದ್ದನ್ನು ಆಯ್ಕೊಂಬಿಡೋದು. ಕೇಕ್ ಬೇಡ ಅಂದ್ಬಿಟ್ಟದ್ರೆ ಮೇಲಿರೋದನ್ನ ಚೆರ್ರಿ ಮಾತ್ರ ತಿಂದುಬಿಡ್ತೀನಿ ಅಂತಂದರೆ
ಆಮೇಲೆ ಅವರು ಹೇಳಿದ್ದು ಅಂತ ಹೇಳಿ.
ಅದು ಹಂಗೆ ಆಗಲ್ಲ. ಗಾಂಧೀಜಿದು ಸೇಮ್ ಮಾತಾಡ್ತಾರೆ, ಗಾಂಧೀಜಿ ಅಂತಂದ್ರೆ ಗಾಂಧೀಜಿ ಹೇಳಿದ್ದೆಲ್ಲ ಫಾಲೋ ಮಾಡಿದ್ರೆ ಅದನ್ನು ತಗೊಳ್ಳಿ. ನಿಮ್ಗೆ ಬೇಕಾಗಿ ಮಾತ್ರ ಪಿಕ್ ಮಾಡೋಕೆ ಬರಲ್ಲ ಎಲ್ಲರೂ ನೀವು.
ಹೌದು,
ಒಂದು. ಎರಡನೇದು, ನೋ ಸಾರಿ ಸರ್, ಒರಿಜಿನಲ್ ಪ್ರಿಯಾಂಬಲ್ಲಲ್ಲಿ ಸೆಕ್ಯುಲರ್ ಇರಲಿಲ್ಲ, it is an add on later.
ಹ್ಞೂ ಹ್ಞೂ
ಅದು ಹಂಗಲ್ಲ ಅದು.
ಓಕೆ,
ಹಾಂ, ಅದೇ ಮೊನ್ನೆ ಅಲ್ಲಿ ಗಲಾಟೆ ಆಗಿದ್ದಿದ್ದು. ಆ ಪ್ರಿಯಾಂಬಲ್ ಇದ್ರದ್ದು ಕಾನ್ಸ್ಟಿಟ್ಯೂಷನ್ ಕಾಪಿ ಕೊಟ್ಟರು ಹೊಸ ಪಾರ್ಲಿಮೆಂಟು ಅಂತ ಬಂದಾಗ, ಅದೇ ಅಲ್ಲಿ ಗಲಾಟೆ ಆಗಿದ್ದಿದ್ದು ಅಂತ ಅಲ್ಲ, add on.
ಹೌದು, ನೇಮ್ ಕೊಡಲಿಲ್ಲ ಅಂತ.
That's a different argument ಬೇಕಾರೆ. ಬಟ್ ಅಂಬೇಡ್ಕರ್ ಅವರೇ ಹೇಳಿದ್ದು ಅಂದರೆ ಅಂಬೇಡ್ಕರ್ ಅವರು ಬೇರೆ ಹೇಳಿರೋದನ್ನೆಲ್ಲ ನೋಟ್ ಮಾಡಿ ಕಳಿಸ್ಕೊಡ್ಲಾ? ಫಾಲೋ ಮಾಡ್ತೀರಾ?
Or Gandhiji, either way, either side.
ಅವ್ರು ಹೇಳಿದ್ದನ್ನ ಫಾಲೋ ಮಾಡ್ತೀವಿ.
ಭಾಳ ಸರಿ BJPಯವರು ಗಾಂಧೀಜಿ ಕೊಟ್ಟು ಮಾಡ್ಬಿಡ್ತಾರೆ.
ಹೌದು, ಕೆಲವು ಸಂದರ್ಭದಲ್ಲಿ.
ಹಾಂ, ಕಾಂಗ್ರೆಸ್ನವರಂತೂ ರಸೆ ಹೊಡೆದೇ ಕೊಟ್ಟು ಮಾಡ್ತಾರೆ.
ಕರೆಕ್ಟ್.
ಬಟ್ ಅವ್ರು ಹೇಳಿದ್ದು ಬೇರೆದಿಲ್ಲ, ಗೊತ್ತೇ ಇಲ್ಲಪ್ಪ ನಮಗೆ. ಹೌದಾ, ಹಂಗೂ ಹೇಳಿದಾರಾ?
ಅಯ್ಯೋ ಮುಂಡೆ ಮಕ್ಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.